ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮಸ್ಕಿ ಮೊದಲ ಇದ್ದ ಸ್ಥಳದಲ್ಲೇ ಬಸ್ ನಿಲ್ದಾಣ ನಿರ್ಮಿಸಲು ಪ್ರತಿಭಟನೆ. ಮಸ್ಕಿ ಪಟ್ಟಣದಲ್ಲಿ ಬಸ್ ನಿಲ್ದಾಣವನ್ನ ಬೇರೆ ಕಡೆ ನಿರ್ಮಾಣ ಮಾಡುವುದನ್ನು ವಿರೋಧಿಸಿ ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡ ಸಾರಥ್ಯದ ಮಸ್ಕಿ ತಾಲೂಕು ಘಟಕದ ಅಧ್ಯಕ್ಷ ಆರ್.ಕೆ. ನಾಯಕ್ ನೇತೃತ್ವದಲ್ಲಿ ವ್ಯಾಪಾರಿಗಳು ಸಹಿತ ಇಂದು ಪ್ರತಿಭಟನೆಯಲ್ಲಿ ಮಾತನಾಡುತ್ತಾ, ಕಳೆದ 50 ವರ್ಷಗಳಿಂದ ಹಳೆ ಬಸ್ ನಿಲ್ದಾಣವು ಪ್ರಸ್ತುತ ಚೆನ್ನಮ್ಮ ಸರ್ಕಲ್ನಲ್ಲಿ ಇದ್ದು, ನಂತರ ಹೊಸ ಬಸ್ ನಿಲ್ದಾಣ ಮಾಡಿದರು. ಅದು ಪ್ರಯಾಣಿಕರಿಗೆ ಅನುಕೂಲ ಇರಲಿಲ್ಲ. ಮುಖ್ಯವಾಗಿ ಪ್ರಯಾಣಿಕರಿಗೆ ಹಳೆ ಬಸ್ ನಿಲ್ದಾಣ ಬಹಳಷ್ಟು ಮುಖ್ಯವಾಗಿ ಶಾಲಾ ಕಾಲೇಜು, ವ್ಯಾಪಾರ, ಅಂಗಡಿ ಮುಂತಾದವುಗಳಿಗೆ ಹಳೆ ಬಸ್ ನಿಲ್ದಾಣ ತುಂಬಾ ಅವಶ್ಯ. ಕವಿತಾಳ, ಹಾಲಾಪುರ, ತೋರಣದಿನ್ನಿ ಭಾಗದ ಪ್ರಯಾಣಿಕರಿಗೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಂತೂ ಇವಾಗ ತುಂಬಾ ತೊಂದರೆ. ಹೊಸ ಬಸ್ ನಿಲ್ದಾಣಕ್ಕೆ ಹೋಗ್ಬೇಕು ಬರ್ಬೇಕು ಅಂದ್ರೆ ಆಟೋಗಳು ಅನಿವಾರ್ಯ. ಇದರಿಂದ ಹೆಚ್ಚಿನ ಹೊರೆ, ಸಮಸ್ಯೆ ಏಳತೀರದು. ಏಕಾಏಕಿ ಬಸ್ ನಿಲ್ದಾಣವನ್ನ ಅಶೋಕ ಸರ್ಕಲ್ಗೆ ಸ್ಥಳಾಂತರ ಮಾಡಿದ್ದು ಸಂಬಂಧಿಸಿದ ವಿಷಯ ವಾರ್ಡಿನ ಸದಸ್ಯರ ಗಮನಕ್ಕೆ ಸಹ ತರದೆ ಅಧಿಕಾರಿಗಳು ಏಕಾಏಕಿ ತಾವೇ ನಿರ್ಧಾರ ಮಾಡಿದ್ದು ಅವೈಜ್ಞಾನಿಕ. ಇದರಿಂದ ವೃದ್ಧರಿಗೆ, ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ ತುಂಬಾ ಸಮಸ್ಯೆ. ಜೊತೆಗೆ ಅಶೋಕ ಸರ್ಕಲ್ನಲ್ಲಿ ಮದ್ಯಪಾನ ಅಂಗಡಿ ಇವೆ. ಅದಕ್ಕೆ ಮೊದಲ ಇದ್ದ ಸ್ಥಳದಲ್ಲಿ ಬಸ್ ನಿಲ್ದಾಣ ವ್ಯವಸ್ಥೆ ಮಾಡಬೇಕು. ಹಾಗೆ ಕವಿತಾಳ, ಸಿಂಧನೂರು, ಲಿಂಗಸೂರು, ಬಳಗಾನೂರು ಕಡೆ ಹೋಗುವ ಪ್ರಯಾಣಿಕರಿಗೆ ಸ್ಥಳ ಗುರುತಿಸಿ ಪುರಸಭೆಯಿಂದ ವ್ಯವಸ್ಥೆ ಕಲ್ಪಿಸಬೇಕು. ಹಾಗೆ ಮಳೆಗಾಲ, ಬೇಸಿಗೆ ಕಾಲದಲ್ಲಿ ಪ್ರಯಾಣಿಕರಿಗೆ ಅಲ್ಲಲ್ಲಿ ನಿಲ್ಲುವುದು, ಕಾಯುವುದು ತುಂಬಾ ಸುಸ್ತಿನ ವಿಚಾರ. ಅದಕ್ಕೆ ಒಂದು ಸಿಟಿ ಬಸ್ ನಿಲ್ದಾಣ ಮಾಡಬೇಕು ಎಂದು ಎಚ್ ಶಿವರಾಮೇಗೌಡ ಸಾರಥ್ಯದ ಕರವೇ ಮಸ್ಕಿ ಘಟಕದ ಅಧ್ಯಕ್ಷ ಆರ್.ಕೆ. ನಾಯಕ ಪ್ರತಿಭಟನೆ ವೇಳೆ ಮಾತನಾಡಿದರು. ನಂತರ ಸ್ಥಳಕ್ಕೆ ತಹಶೀಲ್ದಾರರು ಆಗಮಿಸಿ ಮನವಿ ಪತ್ರ ಸ್ವೀಕರಿಸಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ದೇವಪ್ಪ ನಾಯಕ, ವೆಂಕಟೇಶ್ ಮಂಗನಾಳ, ಆಂಜನೇಯ, ಮೌನೇಶ್, ಅಶೋಕ ಕುಂಬಾರ, ಸಿದ್ದು ಮೇಟಿ, ಪರಶುರಾಮ ಕೊಡಗುಂಟಿ, ಸಂತೋಷ್ ಬಳಿಗಾರ, ಸಾಗರ ಜೋಗಿನ್, ಬಸವರಾಜ್ ಸಜ್ಜನ್ ಇನ್ನಿತರರು ಇದ್ದರು.
ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ವರ್ಗಾವಣೆ ಮಾಡಿದಂತ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು.
50 ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಹಳೆ ಬಸ್ ಸ್ಟ್ಯಾಂಡ್ ಅನ್ನು ಹೇಳದ ಕೇಳದೇನೆ ವರ್ಗಾವಣೆ ಮಾಡಿದಂತ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಹೇಳದೆ ಕೇಳದೆ ಅಧಿಕಾರಿಗಳು ಒಂದು ನೋಟಿಸ್ ಕೊಡದೇನೆ, ಯಾವುದೋ ಒಂದು ಪುಸ್ತಕ ನೋಟಿಸ್ ಕೊಡದೇನೆ, ಯಾರೇ ಒಂದು ಜನಪ್ರತಿನಿಧಿಗಳನ್ನು ಕರೆಸದೇನೆ, ಅವ್ರು ಮೀಟಿಂಗ್ ಮಾಡದೇನೆ ದೂರ ಪ್ರತಿಗೆ ಶಿಫ್ಟ್ ಮಾಡಿದಂತ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು.
Audio Jungle.